ನಮಸ್ಕಾರ. ಪ್ರತಿದಿನ ಒಂದೊಂದು ವಿಚಾರವನ್ನು ಎತ್ಕೊಂಡು ಅದರ ಆಳ ಅಗಲಗಳನ್ನು ಪರಿಚಯಿಸುವಂಥದ್ದೇ bigdebate. ಇವತ್ತು ನಾವು ಎತ್ಕೊಂಡಿರುವಂಥ ಸಂಗತಿ ಕಾಂಗ್ರೆಸ್ನ ಸ್ಥಿತಿಗತಿಗಳೇನು. ಯಾಕಂದರೆ ನಿನ್ನೆ ತಾನೇ ರಿಸಲ್ಟ್ ಬಂತು, ಮಹಾರಾಷ್ಟ್ರ ಮತ್ತು ಹರಿಯಾಣದ ಸ್ಥಿತಿ ಏನಾಗಿದೆ ಅದೆಲ್ಲದನ್ನು ಕೂಡ ಗಮನಿಸಿದಿರಿ. ಈಗ ಎಲ್ಲ ಕಡೆಗೆ ಒಕ್ಕೊರಲಿನಿಂದ ಒಂದೇ ಧ್ವನಿ ಕೇಳ್ತಾ ಇದೆ, ಈಗ ಇದೇ ನಾಯಕತ್ವದಿಂದ ಮುಂದುವರಿಸಿದರೆ ಹ್ಮ್ ಮುಂದೆ ಭವಿಷ್ಯದಲ್ಲಿ ಬಹಳ ಕೆಟ್ಟ ದಿನಗಳಿವೆ, ಕೆಟ್ಟ ಸ್ಥಿತಿ ಉಂಟಾಗಬಹುದು. ಹೀಗಾಗಿ ಏನು ಅಂದರೆ ನಾಯಕತ್ವ ಬದಲಾವಣೆಯೊಂದೇ ಪರಿಹಾರ ಅನ್ನುವಂಥ ಒಂದು ಮಾತುಗಳು. ಹಾಗಾದ್ರೆ ಯಾರನ್ನು ತರಬೇಕು? ಸಮಸ್ತ ನಾಯಕರ ದೃಷ್ಟಿನಲ್ಲಿ ಇರುವಂಥ ಏಕೈಕ ವ್ಯಕ್ತಿ ಅಂತಂದರೆ ಅದು ಪ್ರಿಯಾಂಕಾ. ಹೀಗಾಗಿ ಎಲ್ಲರೂ ಒಂದೇ ಮಾತನ್ನು ಹೇಳ್ತಾ ಇದ್ದಾರೆ, ಪ್ರಿಯಾಂಕಾ ಅವರನ್ನು ತರಬೇಕು, ಈ ಮುಖಾಂತರ ಕಾಂಗ್ರೆಸ್ಸನ್ನು ಉಳಿಸಬೇಕು. ನಿಜಕ್ಕೂ ಪ್ರಿಯಾಂಕಾ ಬಂದರೆ ಕಾಂಗ್ರೆಸ್ನಲ್ಲಿ ಬದಲಾವಣೆಗಳಾಗುತ್ತಾ? ಬದಲಾವಣೆಗಳಾಗುತ್ತೆ ಅನ್ನೋದಾದ್ರೆ ಹೇಗೆ? ಆಕೆಯ ಸಾಮರ್ಥ್ಯ ಅನ್ನುವಂಥದ್ದು ಏನು? ಇದ್ರ ಬಗ್ಗೆ ಮಾತಾಡೋಣ. ನಮ್ಮ ಜೊತೆಗೆ ನಾಲ್ವರು ಗಣ್ಯರು ಜಾಯ್ನ್ ಆಗ್ತಾ ಇದ್ದಾರೆ. ಅಶ್ವಿನ್ ನಮ್ಮ ಜೊತೆಗಿದ್ದಾರೆ, ಸಮಾಜ ಸೇವಕರು. ಗೋ ಮತ್ಸೂದ ನಮ್ಮ ಜೊತೆಗಿದ್ದಾರೆ, ಬಿಜೆಪಿ ಹಿರಿಯ ನಾಯಕರು. ಮಂಜುಳಾ ಮೇಡಮ್ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ, ಕಾಂಗ್ರೆಸ್ನ ನಾಯಕಿ. ರವೀಂದ್ರ ರೇಷ್ಮೆ ನಮ್ಮ ಜೊತೆಗೆ ಜಾಯ್ನ್ ಆಗ್ತಾ ಇದ್ದಾರೆ, ಹಿರಿಯ ಪತ್ರಕರ್ತರು. ನಾಲ್ವರ ಜೊತೆಗೆ ನಾನು ಸಾಕಷ್ಟು ಚರ್ಚೆ ಮಾಡ್ತೀನಿ. ಆದರೆ ಅದಕ್ಕಿಂತ ಮೊದಲು ಯಾಕಿಂತ ಸ್ಥಿತಿ ಬಂತು ಅಂತ ಕಾಂಗ್ರೆಸ್ಸಿಗೆ? ಯಾಕಂದರೆ ವಿರೋಧ ಪಕ್ಷದ ನಾಯಕನ ಸ್ಥಾನಮಾನವನ್ನು ಕೂಡ ತಗೊಳ್ಳಿಕ್ಕೆ ಆಗಲಿಲ್ಲ ಲೋಕಸಭೆಯಲ್ಲಿ. ಅದಾದ ನಂತರ ಉತ್ತರ ಪ್ರದೇಶ ಚುನಾವಣೆ ಆಗಿರ್ಬೋದು, ಬಿಹಾರ ಚುನಾವಣೆಗಳಾಗಿರ್ಬೋದು, ಎಲ್ಲ ಕಡೆಗೂ ಕೂಡ ಸೋಲು ಸೋಲು, ಜೊತೆಗೆ ನಾಯಕತ್ವದ ಸೋಲು. ರಾಹುಲ್ ಮೇಲೆ ಏನು ಅಪಾರವಾದಂಥ ಒಂದು ನಂಬಿಕೆ ಇತ್ತು, ಆ ನಂಬಿಕೆ ದಿನದಿಂದ ದಿನಕ್ಕೆ ಕರಗ್ತಾ ಇದೆ, ಹುಸಿಯಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಆತನ ಸಹೋದರಿ ಪ್ರಿಯಾಂಕಾ ಅವರನ್ನ ತರುವಂಥದ್ದು ಒಂದೇ ಒಂದು ಮಾರ್ಗ ಅನ್ನುವಂಥ ಮಾತು. ಬನ್ನಿ ಹಾಗಾದರೆ ಕಾಂಗ್ರೆಸ್ ನಾಯಕರು ಇದಕ್ಕೆ ಸಂಬಂಧಪಟ್ಟಾಗ ಏನು ಹೇಳ್ತಾರೆ, ಏನೇನು ಬೆಳವಣಿಗೆಗಳಾಗ್ತಾ ಇದೆ, ಒಂದು ವರದಿ ನೋಡೋಣ.
ಹದಿನೈದು ವರ್ಷದಿಂದ ಅಧಿಕಾರದಲ್ಲಿದ್ದ ಮಹಾರಾಷ್ಟ್ರ, ಹತ್ತು ವರ್ಷದಿಂದ ರಾಜ್ಯಭಾರ ಮಾಡ್ತಾ ಇದ್ದ ಹರಿಯಾಣದಲ್ಲಿ ಕಾಂಗ್ರೆಸ್ ಪಕ್ಷ ಹೀನಾಯ ಸೋಲು ಕಾಣ್ತಿದ್ದಂತೆ ಎಐಸಿಸಿ ಅಧ್ಯಕ್ಷೆ ಸೋನಿಯಾ ಗಾಂಧಿ ಅವರ ಪುತ್ರಿ Priyanka Gandhi ಅವರನ್ನ ಸಕ್ರಿಯ ರಾಜಕಾರಣಕ್ಕೆ ತರಬೇಕೆಂಬ ಕೂಗು ಪಕ್ಷದಲ್ಲಿ ಕೇಳಿಬಂದಿದೆ. ಕಾಂಗ್ರೆಸ್ ಉಪಾಧ್ಯಕ್ಷ ರಾಹುಲ್ ಗಾಂಧಿ ನಾಯಕತ್ವದಲ್ಲಿ ಉಂಟಾದ ಮತ್ತೊಂದು ಸೋಲಿನ ಬಗ್ಗೆ ಆಕ್ರೋಶ ವ್ಯಕ್ತವಾಗತೊಡಗಿದೆ. ಪಕ್ಷಕ್ಕೆ ಹಿನ್ನಡೆಯಾಗಿದ್ದರಿಂದ ಕಾರ್ಯಕರ್ತರು ಎಐಸಿಸಿ ಕಚೇರಿ ಮುಂಭಾಗ ಪ್ರಿಯಾಂಕಾ ಲಾವೋ, ಕಾಂಗ್ರೆಸ್ ಬಚಾವೋ ಎಂದು ಘೋಷಣೆ ಮೊಳಗಿಸಿದ್ದಾರೆ.
ಪಕ್ಷದ ಅಡಿಯಿಂದ ಮುಡಿಯವರೆಗೂ ಬದಲಾವಣೆಯ ಅಗತ್ಯವಿದೆ ಅನ್ನೋದು ಕೆಲವು ಕಾಂಗ್ರೆಸ್ಸಿಗರ ಅಭಿಮತವಾಗಿದೆ. ರಾಜ್ಯದಲ್ಲೂ ಇಂಥ ವಾದಕ್ಕೆ ಜೀವ ಬಂದಿದೆ. ಸಚಿವ ದಿನೇಶ್ ಗುಂಡೂರಾವ್ ಅವರ ಟ್ವೀಟ್ ಈ ವಾದಕ್ಕೆ ಮರುಚಾಲನೆ ನೀಡಿದೆ.
ಸ್ವಲ್ಪ ಈ ಪಕ್ಷದಲ್ಲಿ ಪಕ್ಷ ಬಲಪಡಿಸ್ತಕ್ಕಂಥ ನಾಯಕತ್ವವನ್ನು ಬೆಳೆಸುವಂಥದ್ದು ಅಗತ್ಯತೆ ಇದೆ. ಅದನ್ನು ಪಕ್ಷ ಮಾಡಬೇಕು ಅಂತ ನಾವು ಹೇಳ್ತಾ ಇರೋದು ಅಷ್ಟೇ, ಇನ್ನೇನಿಲ್ಲ. ರಾಜ್ಯ, ರಾಷ್ಟ್ರ, ಜಿಲ್ಲಾ ಎಲ್ಲ ಮಟ್ಟದಲ್ಲೂ ಕೂಡ ಆಗಬೇಕದು.
ನಾಯಕತ್ವ ಬದಲಾವಣೆಯ ಅಗತ್ಯತೆಯನ್ನ ಪ್ರತಿಪಾದಿಸುವ ವರ್ಗ ಒಂದೆಡೆಯಾದರೆ, ಸೋಲು ಗೆಲುವು ನಾಯಕತ್ವ ಬದಲಾವಣೆಗೆ ನಿರ್ಣಾಯಕ ಅಂಶಗಳಲ್ಲ ಅನ್ನೋ ವರ್ಗ ಮತ್ತೊಂದು ಕಡೆ ಇದೆ.
So Priyanka Gandhi ಅವರು respected member of a Congress family. As and when it is required, she will work for, or anybody will work for the Congress rejuvenation. And under the dynamic leadership of Sonia Gandhi's and Rahul Gandhi's, Congress will fight back.
ಕಾಂಗ್ರೆಸ್ನಲ್ಲಿ ಯಾವಾಗಲೂ ಗೆಲ್ಲಿ ಸೋಲ್ಲಿ ನಾಯಕತ್ವ ಭದ್ರವಾಗದೆ ಮತ್ತು ಅವರ ಗೌರವ ಮತ್ತು ಅವರು ಏನು ರೆಸ್ಪೆಕ್ಟ್ ಇದೆ, ಇಂಟ್ಯಾಕ್ಟ್ ಇದೆ, ಯಾರ್ದು ಏನು ಕಡಿಮೆ ಆಗಿಲ್ಲ.
ಮಹಾರಾಷ್ಟ್ರ, ಹರಿಯಾಣ ಚುನಾವಣೆ ಫಲಿತಾಂಶ ಮಾತ್ರವಲ್ಲ, ಲೋಕಸಭೆ ಚುನಾವಣೆಯಲ್ಲೂ ಕಾಂಗ್ರೆಸ್ ಪಕ್ಷ ಹೀನಾಯ ಸೋಲುಂಡ ಸಂದರ್ಭದಲ್ಲಿ ಕೈಪಾಳಯದ ಸಾರಥ್ಯವನ್ನ Priyanka Gandhi ಅವರ ಹೆಗಲಿಗೆ ಹೊರಿಸಬೇಕು ಎಂಬ ವಾದ ದಟ್ಟವಾಗಿತ್ತು. ಹಾಗಾದರೆ ಪ್ರಿಯಾಂಕಾ ಸಾರಥ್ಯದಲ್ಲಿ ಕಾಂಗ್ರೆಸ್ ಗರಿಗೆದರಿಕೊಳ್ಳಲಿದೆಯಾ? ನಾಯಕತ್ವ ಬದಲಾವಣೆಯಾದರೆ ಕೈಪಾಳಯಕ್ಕೆ ಹೊಸ ಹುರುಪು ಬರಲಿದೆಯಾ? Bureau report, Samaya News.
ಒಂದು ವರದಿ ನೋಡಿದ್ರಿ, ಅದರಲ್ಲಿ ಬೇರೆ ಬೇರೆ ಯಾವ್ಯಾವ ನಾಯಕರು ಮಾತಾಡಿದಂಥ ಬಗೆ, ಆ ರೀತಿ ಅದನ್ನು ಕೂಡ ಗಮನಿಸ್ತಾ ಇದ್ದೀರಿ. ಒಂದು ಲೆಕ್ಕದಲ್ಲಿ ಕಾಂಗ್ರೆಸ್ಸಿಗೆ ಒಂದಿಷ್ಟು ಕಾನ್ಫಿಡೆನ್ಸ್ ಕಡಿಮೆ ಆಗಿದೆ ಅತ್ಯಂತ ಸಹಜವಾಗಿ. ಯಾಕಂದರೆ ಗೆಲುವಿನ ಕಾನ್ಫಿಡೆನ್ಸೇ ಬೇರೆ, ಸೋಲಿನಿಂದ ಆಗುವಂಥ ಆಘಾತವೇ ಬೇರೆ. ಕಾಂಗ್ರೆಸ್ ಇಂಥ ಆಘಾತದ ಸ್ಥಿತಿನಲ್ಲಿದೆ. ಮಹಾರಾಷ್ಟ್ರ ಆಗಿರ್ಬೋದು, ಹರಿಯಾಣ ಆಗಿರ್ಬೋದು, ಉತ್ತರ ಪ್ರದೇಶ ಆಗಿರ್ಬೋದು, ಸೊ ಇಂಥ ಕಡೆಗೆ ಎಲ್ಲ ಕಡೆಗೆ ಕಾಂಗ್ರೆಸ್ ಸೋತ ನಂತರ ಕಾಂಗ್ರೆಸ್ನ ಸ್ಥಿತಿಗತಿಗಳೇನು? ನಾಯಕತ್ವ ಬದಲಾವಣೆ ಪರ್ಯಾಯ ಆಗಬಹುದಾ? ಹಾಗಾದರೆ ಪ್ರಿಯಾಂಕಾ ಅವರಲ್ಲಿರುವಂಥ ವಿಶೇಷ ಗುಣಗಳು ಯಾವ್ಯಾವು? ಪ್ರಿಯಾಂಕಾ ಇಂದಿರಾ ಅವ್ರನ್ನ ಹೋಲ್ತಾರೆ ಅನ್ನುವಂಥದ್ದನ್ನು ಬಹಳಷ್ಟು ಜನ ಹೇಳ್ತಾರೆ. ಜೊತೆಗೆ ಅಜ್ಜಿಯ ಗುಣಗಳು ಬಂದುಬಿಟ್ಟಿದೆ. ಯಾಕಂದರೆ ಯಾವುದೇ ಒಂದು ಸ್ಥಿತಿಗತಿಗಳನ್ನಾಗಲಿ ಅದನ್ನು ಎದುರಿಸುವಂಥ ಶಕ್ತಿ ಪ್ರಿಯಾಂಕಾ ಗಾಂಧಿಗಿದೆ ಅನ್ನುವಂಥದ್ದು, ಸಂಘಟನಾ ಸಾಮರ್ಥ್ಯ ಇದೆ ಅಂತ. ಯಾಕಂದರೆ ಕಳೆದ ಬಾರಿ ತನ್ನ ಸಹೋದರ ಮತ್ತೆ ಅವರಮ್ಮ ನಿಂತಂಥ ಕ್ಷೇತ್ರಗಳೇನಿದೆ ಅದರ ಉಸ್ತುವಾರಿಯನ್ನು ಇವರೇ ಹೊತ್ತಿದ್ರು. ಹೀಗಾಗಿ ಬಹುಶಃ ಇಡೀ ಪಕ್ಷದ ಪ್ರಚಾರದ ಉಸ್ತುವಾರಿಯನ್ನು ಹೊರುವಂಥ ಒಂದು ಶಕ್ತಿ, ಒಂದು ಸಾಮರ್ಥ್ಯ, ಆ ದೃಢತೆ ಅದು ಪ್ರಿಯಾಂಕಾ ಗಾಂಧಿಯವರ ಬಳಿ ಇದೆ ಅನ್ನುವಂಥದ್ದು. ಜೊತೆಗೆ ಈ ಮೋದಿ ಅಬ್ಬರವನ್ನು ತಡೆಗಟ್ಟಲಿಕ್ಕೆ ಈಕೆಯೇ ಸರಿಯಾದಂಥ ನಾಯಕಿ ಅನ್ನುವಂಥ ನಿರ್ಧಾರಕ್ಕೆ ಕಾಂಗ್ರೆಸ್ ನಾಯಕರು ಬಂದಿರಬಹುದು. ಇದೆಲ್ಲದನ್ನು ಕೂಡ ಒಪ್ಕೊಳ್ಳೋಣ. ಇದೆಲ್ಲದರ ಜೊತೆಗೆ ಈ ಮೋದಿ ಪ್ರಚಾರದ ವೈಖರಿಗಳಿದಾವಲ್ಲ, ಬಹುಶಃ ಅದಕ್ಕೆ ಸರಿಯಾದಂಥ ಉತ್ತರ ಅಂದರೆ ಪ್ರಿಯಾಂಕಾ ಆಗಬಲ್ಲರ? ಇದು ಬಹಳ ಪ್ರಮುಖವಾದಂಥ ಪ್ರಶ್ನೆ. ಯಾಕಂದರೆ ಮೋದಿಗೆ ಬಹಳಷ್ಟು ಸಂದರ್ಭಗಳಲ್ಲಿ ಸೂಕ್ತವಾದಂಥ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ಪ್ರಿಯಾಂಕಾ. ಅದನ್ನು ಜ್ಞಾಪಿಸ್ಕೋಬೇಕು. ಯಾಕಂದರೆ ಪ್ರಿಯಾಂಕಾ ನನ್ನ ಮಗಳ ಸಮಾನ ಅನ್ನುವಂಥ ಮಾತನ್ನು ಮೋದಿ ಹೇಳಿದ್ರು. ಮೋದಿ ಹೇಳಿದಂಥ ಸಂದರ್ಭದಲ್ಲಿ ನೀವು ತಂದೆ ಆಗುವಂಥ ಅಗತ್ಯ ಖಂಡಿತವಾಗಲೂ ಇಲ್ಲ, ನಮ್ಮ ತಂದೆ ಸ್ವರ್ಗೀಯರಾಗಿರುವಂಥ ರಾಜೀವ್ ಗಾಂಧಿ ಅನ್ನುವಂಥ ಮಾತನ್ನು ನೇರವಾಗಿ ಹೇಳಿದ್ದನ್ನು ಕೂಡ ನಾವಿಲ್ಲಿ ಜ್ಞಾಪಿಸ್ಕೋಬೇಕು. ಬನ್ನಿ, ಇದನ್ನು ಬಹುಶಃ ಈಕೆಯನ್ನು ತಂದರೆ ಏನಾದರೂ ಬದಲಾವಣೆಗಳಾಗಬಹುದಾ? ಮೇಡಮ್, ನಾನು ನಿಮ್ಮಿಂದಲೇ ಶುರು ಮಾಡ್ತಾ ಇದ್ದೀನಿ. ಪ್ರಿಯಾಂಕಾ ಲಾವೋ ಕಾಂಗ್ರೆಸ್ ಬಚಾವೋ, ಕಾಂಗ್ರೆಸ್ ನಿಜಕ್ಕೂ ಬಚಾವ್ ಆಗುತ್ತಾ?
ಕಾಂಗ್ರೆಸ್ ಯಾಕೆ ಬಚಾವಾಗಬೇಕು?
ಹ್ಮ್
It is strengthful. ಒಂದು ಚುನಾವಣೆಯ ಒಂದು ಹೌದೌದು ಖಂಡಿತ ಖಂಡಿತ ಕಾಂಗ್ರೆಸ್ಸು ಈ ದೇಶಕ್ಕೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಹೋರಾಟ ಮಾಡಿ, ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡಿ ಸ್ವಾತಂತ್ರ್ಯ ತಂದ ನಂತರ ಕೂಡ ಸುಭದ್ರವಾಗಿ ಅರವತ್ತೈದು ವರ್ಷಗಳ ಕಾಲ ಹೆಚ್ಚು ಕಡಿಮೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರ.
ಸೊ ಒಂದೇ ಒಂದು ರಾಜ್ಯದಲ್ಲಿ, ಎರಡೇ ಎರಡು ರಾಜ್ಯದಲ್ಲಿದ್ದರೂ ಕೂಡ ಬಹಳ ಸ್ಟ್ರೆಂತ್ಫುಲ್ ಅಂತಂತೆ ತಾವು.
ಒಂದು ಸೋಲಿನ ಪ ಹೇಳಿದ ತಕ್ಷಣ ಕಾಂಗ್ರೆಸ್ ಬಚಾವ್ ಅಂತಂದ್ರೆ ಆಗಿರ್ಬೋದು, last ಪಾರ್ಲಿಮೆಂಟ್ ಅಲ್ಲಿ ಆಗಿರ್ಬೋದು,
ಒಂದು ಸೋಲಲ್ಲ madam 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 please correct it. ಒಂದು ಸೋಲಲ್ಲ, ಒಂದಾದ ಮೇಲೆ ಒಂದು ಸೋಲು, ಒಂದಾದ ಮೇಲೆ ಒಂದು ಸೋಲು.
ಹಾ ಅದು ಮಾನದಂಡ ಅಲ್ಲ.
ಹ್ಮ್
ಸೊ ಕಾಂಗ್ರೆಸ್ಗೆ ಆದಂತ ಒಂದು ಇತಿಹಾಸ ಇದೆ. ಕಾಂಗ್ರೆಸ್ ಪಕ್ಷಕ್ಕೆ ಇತಿಹಾಸ ಉಳ್ಳಂತ ಒಂದು ಪಕ್ಷಕ್ಕೆ ಯಾವತ್ತೂ ಕೂಡ ಹೆದರೋದು ಇಲ್ಲ, ಅಥವಾ ಅದಕ್ಕೆ ಏನೋ ಆತಂಕ ಸಹ ಆಯ್ತು, ಅದಕ್ಕೆ ಯಾರು ಅನಿವಾರ್ಯನೂ ಅಲ್ಲ.
ಹ್ಮ್ ಹ್ಮ್
ಹಾಗಾಗಿ ಕಾಂಗ್ರೆಸ್ ಯಾವತ್ತೂ ನಿನ್ ನಿರಂತರವಾಗಿ ಈ ದೇಶದ ಎಲ್ಲ ಸಮಸ್ತ ಒಂದು ಸೆಕ್ಯುಲರ್ ಕಾನ್ಸೆಪ್ಟ್ ಆಗಿರ್ಬೋದು, ಈ ಡೆಮೊಕ್ರೆಟಿಕಲ್ ಫ್ಯಾಬ್ರಿಕ್ನ ಬ್ಲೆಂಡ್ ಮಾಡಿಕೊಂಡು for a over a long term ಇನ್ನು ಸಾವಿರ ವರ್ಷವರೆಗೂ ಕೂಡ ಇದು ಜೀವಂತವಾಗಿರುತ್ತೆ.
ಎಸ್,
ಹಾಗಾಗಿ ಬಚಾವ ಅನ್ನುವಂಥ ಒಂದು ಪ್ರಶ್ನೆ ಅಂತೂ ಅದು ನಾನು ಒಪ್ಪೋದು ಇಲ್ಲ. ಅದು ಎಲ್ಲ ಈವನ್ ಪೊಲಿಟಿಕಲ್ ಅನಾಲಿಸ್ಟು ಕೂಡ ನಾವು ಒಂದು ಅನಲೈಸ್ ಮಾಡಿದಾಗೂ ಕೂಡ ಅದೇ ಬರುವಂತ ಉತ್ತರ ಅದು.
ಎರಡು ಎರಡು ಸಂಗತಿಗಳಲ್ಲಿ ಸಾಮ್ಯತೆ ಇದೆ ಮೇಡಮ್. ನಾನು ಇದನ್ನು ಹೇಳಲೇಬೇಕು. ಪಕ್ಕದಲ್ಲೇ ಗೋ ಮಸೂದನ್ ಅವರಿದ್ದಾರೆ, ಬಿಜೆಪಿಯ ಹಿರಿಯ ನಾಯಕರು. ಬಹಳಷ್ಟು ಸಂದರ್ಭಗಳಲ್ಲಿ ಈ ಸಂಘದ ತತ್ವ ಆಗಿರ್ಬೋದು ಅಥವಾ ಬಿಜೆಪಿ ನಾಯಕರ ಮಾತುಗಳಲ್ಲಿ ಈ ಅಖಂಡ ಭಾರತದ ಕಲ್ಪನೆ ಬರುತ್ತೆ ಅತ್ಯಂತ ಸಹಜವಾಗಿ. ಅಂದ್ರೆ ನಮ್ಮ ಇತಿಹಾಸ ಹಂಗಿತ್ತು, ನಮ್ಮ ಇತಿಹಾಸ ಹಿಂಗಿತ್ತು ಅಲ್ಲ ಕೇಳಿ, ಅಖಂಡ ಭಾರತದ ಕಲ್ಪನೆ. ಈಗ ನಾವು ಅಲ್ಲಲ್ಲ, ನಾವು ಮಾತಾಡ್ತಿರುವಂಥದ್ದು ಕೇವಲ ಭಾವನಾತ್ಮಕವಾಗಿ ಮಾತ್ರನೇ ವಿನಃ ನಾವು ಅದನ್ನು ಸೇರ್ಸೋಕ್ಕಾಗುತ್ತೋ ಬಿಡುತ್ತೋ ಭಾಳ ದೂರದ ಮಾತದು. ಯಾಕಂದ್ರೆ ನೀವು ಗಾಂಧಾರನ ಅಫ್ಘಾನಿಸ್ತಾನ ಅಂದ್ರೆ ಈಗ ನಾವು ಸೇರ್ಸ್ಕೊಳಕ್ಕಾಗಲ್ಲ. ನಾವೀಗ ಪಾಕಿಸ್ತಾನ, ಬಾಂಗ್ಲಾದೇಶ, ಈ ಕಡೆ ಶ್ರೀಲಂಕಾ, ಆ ಕಡೆ ನೇಪಾಳ ಇಲ್ಲ.
ಆಗ ಅಖಂಡತೆ ಇರಲೇ ಇಲ್ವಲ್ಲ.
ಕೇಳಿ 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 ಹೆಂಗೆ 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 ಅಖಂಡ ಅಖಂಡ Bharat.
ನೈನ್ಟೀನ್ ಫಾರ್ಟಿ ಸೆವೆನ್ ಆದ್ಮೇಲೆ ಆ ಅಖಂಡತ ಭಾರತೀಯ ಒಂದು ಸೃಷ್ಟಿ ಅವ್ರು ಹೇಳ್ಬೋದು.
Madam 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 ಈಗ ಈಗ ಅದು ಅದೆಲ್ಲ ಹೋಗಿ ಮತ್ತೆ ಅವ್ರು ನಿಮ್ಮಲ್ಲಿ ಅಟ್ಯಾಕ್ ಅಟ್ಯಾಕ್ ಮಾಡಂಗ್ ಬೇಡ. ಈಗ ಈ ಅಖಂಡ ಭಾರತದ ಮಾತುಗಳನ್ನ ಎಷ್ಟರ ಮಟ್ಟಿಗೆ ಅದು ದೂರವೋ ಅಲ್ಲ, ಅದೇ ರೀತಿ ಅದೇ ರೀತಿ ತಾವು ತಾವು ಅಖಂಡ ಅಖಂಡ ಕಾಂಗ್ರೆಸ್ಸಿನ ಮೇಡಮ್ ಮೇಡಮ್ ತಾವು ಅಖಂಡ ಕಾಂಗ್ರೆಸ್ಸಿನ ಮಾತಾಡ್ತಾ ಇದ್ದೀರಿ, ಬಹಳ ಶಕ್ತಿಯುತವಾದಂತ ಕಾಂಗ್ರೆಸ್ಸಿನ ಬಗ್ಗೆ ಮಾತಾಡ್ತಾ ಇದ್ದೀರಿ.
ಆಗ ಯದುವಂಶ ಎಲ್ಲಿದೆ ಅಂತ. ಅಲ್ಲಲ್ಲ, ನಾವ್ ಅಲ್ಲಿಗೆ ಹೋದಾಗ ಇಡೀ ವಿಶ್ವವೇ ಅಖಂಡತ ಭಾರತಕ್ಕೆ ಸೇರಿಸ್ಬೇಕಾಗತ್ತೆ. ಖಂಡಿತ ಖಂಡಿತ ಇತಿಹಾಸ ಭವಿಷ್ಯ ಕೂಡ, ಭಾರತದ ಒಂದು ಭವಿಷ್ಯ ಅದು ಕಾಂಗ್ರೆಸ್ಸೇ.
ಅದು ಇತಿಹಾಸ ಮಾತ್ರ, ಇತಿಹಾಸ ಮಾತ್ರ ಅದು.
ಇದು ತಾತ್ಕಾಲಿಕವಾಗಿ ಒಂದು ಟ್ರಾನ್ಸಿಟ್ ಚೇಂಜ್ ಆಗಿರ್ಬೋದೇ ವಿನಃ ಭಾರತದ ಭವಿಷ್ಯ it is Rahul Gandhi. ಭಾರತದ ಒಂದು ಭವಿಷ್ಯ ಕಾಂಗ್ರೆಸ್ ಪಕ್ಷ, ಗಾಂಧಿ.
ರಾಹುಲ್ ಗಾಂಧಿ.
ಹೌದು, ಖಂಡಿತ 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 ಇದೆ.
ಸೊ ನಿಮಗೆ ರಾಹುಲ್ ಗಾಂಧಿ ಮೇಲೆ ನಂಬಿಕೆ ಇದೆ ಹಾಗಾದ್ರೆ ಸಂಪೂರ್ಣವಾಗಿ? What about Priyanka?
ಅದು ಲೇಟರ್ ಸ್ಟೇಜಸ್ ಅಲ್ಲಿ ಬಂದೇ ಬರ್ತಾರೆ.
ಓಕೆ,
ಇವತ್ತು ಮೊನ್ನೆ ನಡೆದಂತ ಒಂದು ಲೋಕಸಭಾ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ಏನೋ ಏನೋ ಅವರು length and breadth of this nation ಪಕ್ಷದ ಪರವಾಗಿ ಪ್ರಚಾರ ಮಾಡಿದ್ರು. ಆ ಸೋಲು ಆಗ್ಬೋದು ಆಗ್ಬೋದು ಸೋಲು ನೋಡಿ, ಇಂದಿರಾ ಗಾಂಧಿ ಅವರು ಕೂಡ ಎಂತ ಸೋಲನ್ನು ಕಂಡದಂತವ್ರು ಮತ್ತೆ ಇವತ್ತು ಜನರಲ್ಲಿ ನಂಬಿಕೆ ಇರುವಂತದ್ದೇ ಕಾಂಗ್ರೆಸ್ ಪಕ್ಷ.
ಎಷ್ಟು ಮೇಡಮ್? ಅಲ್ಲ, ಎಷ್ಟು ಎಷ್ಟು ಬಂತು ಸೀಟ್ಗಳು?
ಪರಿಹಾರ ಕಾಂಗ್ರೆಸ್ ಪಕ್ಷಕ್ಕೆ ಯಾವುದೂ ಇಲ್ಲ. ಹೇಳದ್ನಲ್ಲ, ಟ್ರಾನ್ಸಿಟ್ ಪೀರಿಯಡ್ ಅಲ್ಲಿ ಯಾವುದೋ ಹವಾ ಇದೆ, ಸುನಾಮಿ ಇದೆ ಅನ್ನುವಂಥದ್ದು.
ಲೆಂತ್ ಲೆಂತ್ ಅಂಡ್ ಬ್ರೆತ್ ನೀವು ಹೇಳ್ತಿರೋದು ನೋಡಿದ್ರೆ ಮೇಡಮ್, ಬಹುಶಃ ದೊಡ್ಡ ಸಂಖ್ಯೆಯಲ್ಲಿ ಸೀಟ್ಗಳು ಬಂದಿರೋ ಲೆಂತ್ ಅಂಡ್ ಬ್ರೆತ್ ಎರಡು ನಿಂತೋಗ್ಬಿಡ್ತಿದ್ವೇನೋ.
ಖಂಡಿತ ನೀವು ನೋಡಿ, ಫೀನಿಕ್ಸ್ ತರ ಬಂದಿಲ್ಲ ಅಂತ ಹೇಳಿದ್ರೆ ನೀವು ನೋಡಿ, you see the times time time defines ಅಂತಾರಲ್ಲ, ಸೊ the time defines.
Okay okay yes, ನಾನು ಗೋ ಗೋ ಮಸೂದನ್ ಅವ್ರ ಹತ್ರ ನಾನು ನಂತರ ಮಾತಾಡ್ತೀನಿ. ಅಶ್ವಿನ್, ನಿಮ್ಮ ಸರದಿ. ಪ್ರಿಯಾಂಕಾ ಬೇಕಾ, Rahul ಬೇಡವಾ?
ಏನು too early too early to think all this. ಯಾಕಂತಂದರೆ ಮೊನ್ನೆ ತಾನೇ ಎಲೆಕ್ಷನ್ ಆಗಿದೆ, ಒಂದು ಸೋಲು ಗೆಲುವು ಆಗೇ ಆಗತ್ತೆ. ಹತ್ತು ವರ್ಷ ರಾಜಕೀಯ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷ, ಅದಾದಮೇಲೆ ಸೋತಿದ್ದಾರೆ. I think Congress people also, ಇದು ಏನು ಕಾಂಗ್ರೆಸ್ ಯಾರು ಕೇಳ್ತಾ ಇದ್ದಾರೆ ಈ ಥರ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ, Congress men should realise how to sit in the opposition. ಸ್ವಲ್ಪ ಕೂತ್ಕೊಂಡು ವಿಚಾರಣೆ ಮಾಡಬೇಕು, ನಾವು ಯಾವ ಥರ ಸೋತ್ವಿ, ಯಾಕೆ ಸೋತ್ವಿ, ಯಾಕಾಯಿತು ಈ ಥರ ಅಂತ ಹೇಳಿ ಅದ್ರ ಬಗ್ಗೆ ವಿಚಾರಣೆ ಮಾಡಬೇಕು.
ಅಲ್ಲ ಅಲ್ಲ ಈ
Priyanka is not the necessity of the hour, ನಾನೊಂದು ಹೇಳ್ತೀನಿ ನಿಮಗೆ. Because Congress is a big party, it has many leadership leaders ಇದ್ದಾರೆ.
hmm
ಸ್ಟಿಲ್ ಸೋನಿಯಾ ಗಾ ಸೋನಿಯಾ ಹೌದೌದು ಸೋನಿಯಾ ಹೌದು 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 ಹಂಡ್ರೆಡ್ ಪರ್ಸೆಂಟ್.
ಸ್ವಾಮಿ, ಇಷ್ಟು ಅಧಪತನ ಆದ್ಮೇಲೂ ಕೂಡ ನಿಮಗೆ ನಂಬಿಕೆ ಇದೆ ಹಾಗಾದ್ರೆ ಇರೋ ನಾಯಕತ್ವದಲ್ಲಿ ಎದ್ದೇಳುತ್ತೆ ಅಂತ?
ನೋಡಿ, ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ಟೈಮಲ್ಲಿ ಇದಕ್ಕಿಂತ ವರ್ಸ್ಟ್ ಡಿಫೀಟ್ ಆಗಿತ್ತು,
ಎಸ್,
ಹ್ಞೂ ಇಲ್ಲ
ಹೋಗ್ಬಿಟ್ಟಿದ್ರು. They came back with a bang.
Indira Gandhi ಕಾಲ ಬೇರೆ, that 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 era is over sir.
ಅಲ್ಲಲ್ಲ ಕಾಲ no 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 this era you will see it will come back. ನೋಡಿ ಎಲ್ಲ ನೋಡಿ, B J B J P okay, B J ಪಿಯಲ್ಲಿತ್ತು, ಇದೇ ಸ್ಥಿತಿಯಲ್ಲಿತ್ತು ಬಿ ಜೆ ಪಿ. ಇವತ್ತೇನು ಇದು ಅದೊಂದು ವೇವು, ಬಿ ಜೆ ಪಿ ಇವಾಗ ಬಿ ಜೆ ಪಿ ವೇವ್ ನಡೀತಾ ಇದೆ, ಬಿ ಜೆ ಪಿ ವೇವಲ್ಲಿ ಎಲ್ಲ ಮುಂದೆ ಹೋಗ್ತಾ ಇದ್ದಾರೆ.
Fine fine fine. Go Madhusudan, go Madhusudan, ಇವ್ರು ಹೇಳೋ ಪ್ರಕಾರ ಏನು ಅಂತಂದ್ರೆ ಮತ್ತೊಂದು ಯಾರ ಬಂದೇ ಬರುತ್ತೆ ಖಂಡಿತವಾಗ್ಲೂ, ಕಾಂಗ್ರೆಸ್ ಗಾಳಿ ಏಳುತ್ತೆ ನೋಡ್ತಾ ಇರಿ ಅನ್ನುವಂಥದ್ದು ನಿಜವಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಅದ್ ನಿಲ್ಸಕ್ ಯಾರಿಗೂ ಆಗಲ್ಲ.
ಇಲ್ಲ, ಆದರೆ ಒಂದು ಸಂಗತಿ ನನಗೆ, ನಮ್ಮ ದೇಶ ದಾಸ್ಯತೆಯಿಂದ ಮುಕ್ತವಾದ್ರೂ ಸಹ ಕಾಂಗ್ರೆಸ್ನವರಿನ್ನೂ ದಾಸ್ಯದಿಂದ ಮುಕ್ತರಾಗುವಂಥ ಮನಸ್ಸನ್ನು ಯಾಕೋ ಮಾಡ್ತಾ ಇಲ್ಲ ಅಂತ ಅನ್ಸುತ್ತೆ.
ಅಂದ್ರೆ ಅವ್ರು ದಾಸ್ ದಾಸ್ಯದಲ್ಲಿದ್ದಾರೆ,
ಯಾರ ಯಾರ
ಯಾಕೋ ಕಾಂಗ್ರೆಸ್ನವ್ರಿಗೆ ಆ ನೆಹರು ವಂಶದ ದಾಸ್ಯತೆಯಿಂದ ಈಚೆ ಬರಲಿಕ್ಕೆ ಆಗ್ತಾನೇ ಇಲ್ಲ. ನಾನು ಹೇಳ್ತಾ ಇರೋದು, ಬೇರೆ ಯಾವುದಾದ್ರೂ ನಾಯಕ ಅಥವಾ ಯಾವುದಾದ್ರೂ ಒಂದು ಕುಟುಂಬ ಇಷ್ಟು ಹೀನಾಯ ಸೋಲಿಗೆ ಕಾರಣವಾಗಿದ್ದರೆ ಅವ್ರನ್ನ ಯಾವತ್ತೂ ತೆಗೆದು ಬಿಡ್ತಾ ಇದ್ರು.
ಏನ್ ಕಾರಣ ಹಾಗಾದ್ರೆ?
ಆದರೆ ಆದರೆ ನಾನು ಹೇಳ್ತಾ ಇರುವಂಥದ್ದು ಅಲ್ಲ, ನಾನು ಹೇಳ್ತಾ ಇರೋದು ನೋಡಿ, ಅಲ್ಲ ನಾನು ಅಲ್ಲ ನಾನು ಹೇಳ್ತಾ ಇರೋದು ನೋಡಿ, ದುಃಖ ಆಗ್ತಾ ಇರೋದು ಯಾವ ಮಾತಿಗೆ ಅಂತಂದರೆ, ಪಾರ್ಲಿಮೆಂಟ್ ಚುನಾವಣೆ ಸೋತರು, ಅದಕ್ಕಿಂತ ಮುಂಚೆ ನಡೆದಂಥ ಚುನಾವಣೆಗಳು ಸೋತರು, ಅದಾದಮೇಲೆ ನಡೆದಂಥ ಚುನಾವಣೆಗಳು ಸೋತರು.
ಈಗ ಅದೇ ಕುಟುಂಬಕ್ಕೆ ಜೋತ್ ಬೀಳ್ತಾರೆ ಅಂದ್ರೆ ಏನ್ ಕಾರಣ ಹಾಗಾದ್ರೆ? ಶಕ್ತಿ ಇಲ್ದಾರೆ ಶಕ್ತಿ ಇಲ್ದಾರೆ ಮಾಡ್ತಾರಾ?
ಎಷ್ಟರ ಮಟ್ಟಿಗೆ ಸೋಲ್ತಾ ಇದ್ದಾರೆ ಅಂತಂದರೆ, ಮೂರನೇ ಸ್ಥಾನಕ್ಕೆ ಈಗ ಬಂದಿರುವಂಥ ಎರಡೂ ರಾಜ್ಯಗಳಲ್ಲಿ ಮೂರನೇ ಸ್ಥಾನಕ್ಕೆ ಬಂದಿದ್ದಾರೆ, ಎರಡನೇ ಸ್ಥಾನನೂ ಅಲ್ಲ. ಇಷ್ಟ ಅಲ್ಲ ಮೇಡಮ್, ನೀವು ಮಾತಾಡಿದಾಗ ನಾನು ಸುಮ್ಮನೆ ಇದ್ದೆ.
ಪಾರ್ಲಿಮೆಂಟಲ್ಲಿ
ಆದರೆ ನಾನು ಹೇಳ್ತಾ ಇರೋದು ಏನಂದರೆ, ದಾಸ್ಯತೆ ಎಲ್ಲಿ ತನಕ ಬಂದಿದೆ ಅಂತಂದರೆ, ಅದೇ ಕುಟುಂಬದ ಇನ್ನೊಂದು ಹೆಸರು ಹೇಳಕ್ ತಯಾರಾಗ್ತಾ ಇದ್ದಾರೆ ವಿನಃ ಆ ಕುಟುಂಬವನ್ನು ಬಿಟ್ಟು ಬೇರೆ ಇನ್ಯಾರಾದ್ರೂ ನಾವು ನಾಯಕತ್ವ ವಹಿಸ್ಕೋತೀವಿ.
ಸೊ ನೀವು ಬಯಸ್ತಾ ಇದ್ದೀರಾ ಹಾಗಾದ್ರೆ ಆ ಕುಟುಂಬದ ಬಿಟ್ಟು? ಯಾಕೆ ಆ ಕುಟುಂಬದಿಂದಲೇ ನಿಮ್ಗೆ ಏನೋ ಥ್ರೆಟ್ಟಾ?
ನಮಗೆ ಯಾವ ಥ್ರೆಟ್ಟು ಇಲ್ಲ ರೀ, ನಮಗೆ ಯಾವ ಥ್ರೆಟ್ಟು ಇಲ್ಲ. ನಾವು ಕುಟುಂಬ ಇಲ್ಲ, ನಾವು ಅಂಜಿಕೆನೂ ಇಲ್ಲ, ಅಲ್ಲ ನಾವು ಅಂಜಿಕೆ ಇಲ್ಲ, ಚಿಂತೆ ಇಲ್ಲ.
ನಿಮ್ಗೆ ಯಾಕೆ ಅಂಜಿಕೆ ಮತ್ತೆ ಹಾಗಾದ್ರೆ? ನಿಮ್ಗೆ ಯಾಕೆ ನಿಮ್ಗೆ ಯಾಕೆ ಚಿಂತೆ ಹಾಗಾದ್ರೆ?
ನೀವು ಕೇಳಿದ್ರಿ ಅನ್ನೋದು ಕಾರಣಕ್ಕೋಸ್ಕರ ಉತ್ತರ ಕೊಟ್ಟೆ ಅಷ್ಟೇ.
ಹಾ,
That is not my cake, let Congress decide. ಆದರೆ ಒಂದು ನಾನು ಹೇಳ್ತಾ ಇರುವಂಥದ್ದು, ದುಃಖ ಆಗುವಂಥದ್ದು ಏನಂದರೆ, ಕಾಂಗ್ರೆಸ್ ಅವರು ಅನ್ ಅನ್ಕೊಂಡಿರೋ ರೀತಿ ಅವರ ಆಸ್ತಿ ಅಲ್ಲ ಕಾಂಗ್ರೆಸ್, ಅವರ ಆಸ್ತಿ ಅಲ್ಲ ಕಾಂಗ್ರೆಸ್. ಈ ದೇಶದ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ಒಂದು ಚಳುವಳಿಯ ಹೆಸರು ಕಾಂಗ್ರೆಸ್.
ಓಕೆ ಓಕೆ ಓಕೆ
ಅದೇ ಕಾಂಗ್ರೆಸ್ನಿಂದನೇ ಅನೇಕ ಪಕ್ಷಗಳು ಪ್ರೇರಣೆ ಪಡೆದಿದ್ದಾರೆ.
ಹ್ಮ್
ಆರ್ ಎಸ್ ಎಸ್ ಶುರುವಾಗಿದ್ದು ಅದೇ ಕಾಂಗ್ರೆಸ್ ಪ್ರೇರಣೆಯಿಂದನೇ.
Okay hmm
Doctor Hedgewar was the general secretary of Congress, belonging to Central Provinces and Berar.
okay
ನಾವುಗಳು ಎಲ್ಲ ಹೋರಾಟದಲ್ಲಿ ಭಾಗವಹಿಸಿದಂಥವ್ರೇನೆ. ಉಪ್ಪಿನ ಸತ್ಯಾಗ್ರಹ ಎಲ್ಲ ಕಡೆನೂ ಇದ್ದಂಥವ್ರು.
ಅಂದ್ರೆ ಅಂದ್ರೆ ಏನ್ ಸರ್, ಅಂದ್ರೆ ಕಾಂಗ್ರೆಸ್ ನಿಮ್ದು ಮಾತ್ರ ಅಲ್ಲ, ನಮ್ದು ಕೂಡ ಹೌದು ಅಂತ ನೀವು ಪ್ರತಿಪಾದಿಸಿಕೊಟ್ರಾ?
ಅಂದ್ರೆ ನಾನು ಹೇಳ್ತಾರೆ ಅಲ್ಲ, ಅದೆಲ್ಲ ನಾನು ಹೇಳಕ್ ಹೊರಟಿರೋದು ಏನಂತಂದ್ರೆ, ಅವ್ರು ಹೇಳಿದ್ರಲ್ಲ ಕಾಂಗ್ರೆಸ್, ಅವ್ರು ಹೇಳದಂತ ಕಾಂಗ್ರೆಸ್ that is gone.
ಸರ್ದಾರ್ ವಲ್ಲಭ ಪಟೇಲ್ ಬಗ್ಗೆ, ಗಾಂಧೀಜಿಯವರ ಒಂದು ಸ್ವಚ್ಛ ಸ್ವಚ್ಛತೆಯ ಕಾರ್ಯಕ್ರಮಗಳು ತೆಗೆದುಕೊಂಡು ಎಲ್ಲ ಹಿಜಾಕೆ ಮಾಡ್ತಾರಂಥದ್ದು.
ಅಲ್ಲ ಅಲ್ಲ ಅವ್ರು ಹೇಳ ಅವ್ರು ಹೇಳ್ದಂತ ಕಾಂಗ್ರೆಸ್ that is gone.
ಮತ್ತೆ ಏನ್ ಜನಪರ ಕಾರ್ಯಕ್ರಮ ನೋಡೋಣ, ಮೋದಿ ಹವಾ ಮೋದಿ ವೇವು ಸುನಾಮಿ ಅಂತಾರಲ್ಲ, ಕಾರ್ಯಕ್ರಮ ಕೊಡಿ. ಕಾಂಗ್ರೆಸ್ ಬರೀ ಕಾರ್ಯಕ್ರಮ ಕೊಟ್ಟು ಅದಕ್ಕೆ ಪ್ರಚಾರ ಬಹಳ ಅಬ್ಬರವಾಗಿ ಕೊಡದೇ ಇದ್ರು ಜನರಲ್ಲಿ ಇವತ್ತು ಕೂಡ ಜೀವಂತವಾದಂಥ ನೂರಾರು ಕಾರ್ಯಕ್ರಮ ಅದು ಕಾಂಗ್ರೆಸ್ ಒಂದೇ ಕೊಟ್ಟಿರುವಂಥದ್ದು. ರೀಸೆಂಟಾಗಿ ಫೈನಾನ್ಷಿಯಲ್ಲು ಕಂಪ್ಲೀಟ್ ಇನ್ಕ್ಲೂಷನ್ ಮಾಡಿದಂಥದ್ದು ಯು ಪಿ ಎ ಸರ್ಕಾರ ಎರಡು. ಇವತ್ತು ಜನಧನ ಅಂತ ತೆಗೆದುಕೊಂಡು ಬಂದು ಇನ್ನೊಂದು ಹೆಸರಾಕಿ ಮಾಡುವಂಥದ್ದು ಸಾಧನೆನ. ಅದಕ್ಕೆ ಹೇಳಿದ್ದು ನಾನು, ಟೈಮ್ ಡಿಫೈನ್ಸ್, ಮುಂದುವರಿಲಿ ಅವ್ರದ್ದೇ ಆದಂಥ.
ಒಳ್ಳೆ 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 ಕಾರ್ಯಕ್ರಮಗಳನ್ನು ಮುಂದುವರಿಸಬಾರ್ದಾ?
ಈ ಜನ ಏನಕ್ಕೆ ಓಟು ಕೊಟ್ರು, ಏನಕ್ಕೆ ಕೊಟ್ರು?
ಜನಧನ್ ನಿಮ್ದು ಹಾಗಾದ್ರೆ?
ಆ ಹೌದು, ಖಂಡಿತ ನಾನ್ ಹೇಳ್ತೇನೆ,
ನೋಡಿ, ನಮ್ಮ ದೇಶದಲ್ಲಿ
ಅಂದ್ರೆ ಸಾಮಾನ್ಯ ಜನರಿಗೆ ಸಾಮಾನ್ಯ ಜನರಿಗೆ ಅಕೌಂಟ್ ಓಪನ್ ಮಾಡುವಂಥದ್ದು ನಿಮ್ಮ ಯೋಜನೆ ಹಾಗಾದ್ರೆ?
ಕೋಲಾರ್ನಲ್ಲಿ ಕೋಲಾರಲ್ಲಿ ಖಂಡಿತ ನಮ್ಮ ಯೋಜನೆ ನಮ್ಮ ಯೋಜನೆ ಅದು. ಕಳೆದ ವರ್ಷ ಯು ಪಿ ಎ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಉದಾಹರಣೆಗೆ ಹತ್ತು ಸಾವಿರ ಜನ ಬೆನಿಫಿಷರೀಸ್ ಫ್ರಮ್ ಕೋಲಾರ್ನಲ್ಲಿ ಶುರು ಮಾಡಿದ್ವಿ ನಾವು.
ಎಷ್ಟಾಗಿತ್ತು ಮೇಡಮ್? ಹ್ಮ್ ಹ್ಮ್ ಹ್ಮ್
ಕೋಲಾರಲ್ಲಿ ಹತ್ತು ಸಾವಿರ ಝೀರೋ ಬ್ಯಾಲೆನ್ಸ್ ಅಲ್ಲಿ ಆ ಫೈನಾನ್ಷಿಯಲ್ ಇನ್ಕ್ಲೂಷನ್ ಬಿಲ್ ತಗೊಂಡ್ ಬಂದಂತದೇ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷ.
ಮಧು,
ಮತ್ತೆ ಇದಕ್ಕೆ ವಿಶ್ಲೇಷಣೆ, ಎಕನಾಮಿಕ್, see time
ಇಲ್ಲ, ನಾನು ಹೇಳ್ತಾ ಇರೋದು ಕಾರ್ಯಕ್ರಮಗಳ ಬಗ್ಗೆ ಮಾತಾಡಬೇಡಿ. ಅಲ್ಲ, you are diverting.
ಅಲ್ಲ ಅಲ್ಲ ಇಲ್ಲ
defines.
ಅಲ್ಲ, ನಾನು ಹೇಳ್ತಾ ಇರೋದು ನಾನು ಹೇಳ್ತಾ ಇರೋದು
ಟೈಮ್ ಡಿಫೈನ್ಸ್.
ಇಲ್ಲಿ ಅವ್ರು ಹೇಳ್ತಿರೋದು
ಮೂಲಭೂತವಾಗಿ
ಇವರು ಬರೇ ನಾವು ಅದು
ಅವ್ರು ಹೇಳ್ತಿರುವಂಥದ್ದು
ಅಲ್ಲ ಅಲ್ಲ ನಾನೇ ನಾನು ಹೇಳ್ತಾ
ಮಾಡ್ತೀವಿ ಇದು ಮಾಡ್ತೀವಿ ಅನ್ನೋಂಥ ಹಬ್ಬರ ಇತಿಹಾಸ ನೋಡಿದೆ.
ಮಧುಸೂದನ್ಜಿ ಅವ್ರು ಹೇಳ್ತಿರೋದೇನು ಅಂದ್ರೆ ನಿಮ್ಮ ಸ್ವಂತಿಕೆ ಅನ್ನುವಂಥದ್ದು ಏನೂ ಇಲ್ಲ, ಕಾಂಗ್ರೆಸ್ ಏನ್ ಮಾಡ್ತೋ ಅದನ್ನ ಮುಂದುವರಿಸ್ತಾ ಇದೀನಿ
ಇಲ್ಲ ರೀ, ನೀವು ನಡೆದು
ಸರ್ದಾರ್ ಪಟೇಲ್
ಅಂತ.
ಅಲ್ಲ ಈ ಅಲ್ಲ ಅಲ್ಲ ಈ ಕಾರ್ಯಕ್ರಮಗಳು ಬಿಟ್ಬಿಡಿ.
ಬಗ್ಗೆ ತೆಗಿತಾರೆ, ಮಹಾತ್ಮ ಗಾಂಧಿ ಅನ್ನುವಂತ ಒಂದು ವ್ಯಕ್ತಿತ್ವ,
ಅಲ್ಲ ಈ ಕಾರ್ಯ ಈ
ಓಕೆ ಫೈನ್, ಬಂದ್ರು ವಿಷಯಕ್ಕೆ ಬಂದ್ರು.
ಮಹಾತ್ಮ ಗಾಂಧಿ ಅನ್ನುವಂತ ಒಂದು ವ್ಯಕ್ತಿತ್ವ ಅದು ಮಹಾತ್ಮ.
ಹ್ಮ್
ನಾವು ಬರೇ ಸ್ವಚ್ಛತೆಗೆ ಒಂದು ಸೀಮಿತ ಆಗಿರುವಂಥದ್ದು, ಮತ್ತೆ ಇತಿಹಾಸವನ್ನು ಡೈವರ್ಟ್ ಮಾಡುವಂತ ಒಂದು ಮನಸ್ಥಿತಿ ಎಲ್ಲೋ ಒಂದು ಕಡೆಗೆ ಕುಕ್ಕಿಸ್.
ಯಾವುದು ಯಾವ ಇತಿಹಾಸ divert?
ಹೌದು, what is Mahatma Gandhi, what is his achievement? Definitely is a forefront runner of the freedom, ನಮ್ಗೆ ಇಂಡಿಪೆಂಡೆನ್ಸ್ ಕೊಡ್ಸಂಥದ್ದು.
I think Ranganath, we are deviating from the subject.
ಮತ್ತೆ ಅವರ ಒಂದು ವ್ಯಕ್ತಿತ್ವ
Madam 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 madam
ಅಲ್ಲಲ್ಲ ನಾನು ಹೇಳ್ತಾ ಇರೋದು ಮೇಡಮ್, ಆ Mahatma ಗಾಂಧಿಗೂ ಆ ಕಾಂಗ್ರೆಸ್ಗೂ ಇವತ್ತಿನ ಕಾಂಗ್ರೆಸ್ಗೂ ಯಾವ ಸಂಬಂಧ
We are deviating.
ಅದು ಅದು ನೀವ್ ಹೇಳ್ಬೋದು.
ಇಲ್ಲ. ಅಲ್ಲಿರುವಂತ ಗಾಂಧಿ ಅಲ್ಲಿರುವಂತ ಗಾಂಧಿಗೆ ಅಲ್ಲ ಅಲ್ಲಿರುವಂತ ಗಾಂಧಿಗೂ ಸೋನಿಯಾ ಗಾಂಧಿಗೂ
ಸ್ಟಿಲ್ ಸ್ಟಿಲ್ ರಾ ರಾಹುಲ್ ಗಾಂಧಿಸು ವಿಷನ್ಸ್ ನೀವು ನೋಡಿದ್ರೆ ಅವ್ರಿಗೆ ಈ ಕುತಂತ್ರದ ರಾಜಕಾರಣದ ಬಗ್ಗೆ ಯಾವ ಒಂದು ಚಿಂತನೆ ಇಲ್ಲ.
fine.
ಸ್ವಚ್ಛ ಭಾರತ, ಸ್ವಚ್ಛ ನಾಗರಿಕರಿಗೆ ಸೇವೆ ಮಾಡುವಂತ ಒಂದು ದೂರದೃಷ್ಟಿ ಉಳ್ಳಂತ ಒಂದು ರಾಹುಲ್ ಗಾಂಧಿ. ಸಾಕಷ್ಟು ಸರಿ ನಾವು ನೇರವಾಗಿ ಇಂಟ್ರಾಕ್ಷನ್ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಅವರು ಅಧಿಕಾರದ ಬಗ್ಗೆ ಹೆಚ್ಚು ಯೋಚನೆ ಮಾಡ್ತಾ ಇರ್ಲಿಲ್ಲ.
Hmm
ಮಹಿಳೆಯರ ಬಗ್ಗೆ, ದಲಿತರ ಬಗ್ಗೆ, who are exploited in this society, ಅವ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೀವಿ. ಸಾಕಷ್ಟು ಇಂಟ್ರಾಕ್ಷನ್ ಆಗಿದೆ.
ಸೊ ಹಾಗಾದ್ರೆ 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 ರಾಹುಲ್ ಗಾಂಧಿ ಮೇಡಮ್ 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 ಹಾಗಾದ್ರೆ ಮೇಡಮ್ ಮೇಡಮ್ ಹಾಗಾದ್ರೆ ರಾಹುಲ್ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಸೀಟ್ ತರಲಿ ಬಿಡ್ಲಿ, ದೇಶ ಕಂಡಂತ ಮಹಾನ್ ನಾಯಕ ನೀವು ಹೇಳೋ ಪ್ರಕಾರ.
ಆದ್ರೆ ಕುತಂತ್ರದಲ್ಲಿ ನಾವು ಚೆನ್ನಾಗಿ ಮಾತಾಡಿ ಭಾಷಣ ಮಾಡಿದ ತಕ್ಷಣ is weak ಅಂತ ಅಲ್ಲ. ಖಂಡಿತ ಮುಂದೆ ಕೂಡ ಒಂದು ದಿನ ಹಿಸ್ಟ್ರಿ ಹೇಳುತ್ತೆ. ಇವತ್ತು ನಾನು ಹೇಳ್ತಾ ಇದ್ದೀನಿ, you see after forty years or fifty years history will talk about Rahul Gandhi.
ಬಿಡಿ, ನಲವತ್ತೈವತ್ತು ವರ್ಷ ಯಾರೂ
Ranganath, Ranganath,
ಅಲ್ಲಲ್ಲ, ನಾವು ನಾವು ಯಂಗ್ಸ್ಟರ್ಸ್ಗೆ he will
ಇರೋದಿಲ್ಲ ಬಿಡಿ ಅವ್ರು ಯಾರು
ಏನ್ ಸರ್ ನೀವು ನಿಮ್ ಪ್ರಕಾರ ನಿಮ್ ಪ್ರಕಾರ ರಾಹುಲ್ ಗಾಂಧಿ ದೇಶ ಕಂಡಂತ ಮಹಾನ್ ಯುವ ನಾಯಕರಲ್ಲಿ ಒಬ್ರು ಅಂತ ಒಪ್ತೀರಾ sir?
take that
see, I feel Rahul Gandhi is still an upcoming leader.
No no no, ನಿಮ್ ನಿಮ್ ನಿಮ್ಮದಲ್ಲಿ ನಿಮ್ಮದಲ್ಲಿ ಕ್ಲಾರಿಟಿ ಇಲ್ಲ.
ಅಲ್ಲ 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 ಅಲ್ಲಲ್ಲ ಅಪ್ಕಮಿಂಗ್ ಲೀಡರ್. ನೋಡಿ, ನಾವು ಮಧು ನಾನು ಮಧು ಅದೇ ಅದೇ ಮಧುಸೂದನ್ಜಿ ಹೇಳ್ತಾ ಇದ್ರು, ಗಾಂಧಿ ಫ್ಯಾಮ್ಲಿ ಗಾಂಧಿ ಕುಟುಂಬ ಬಿಟ್ಟರೆ ಇನ್ನೇನು ಇಲ್ಲ ಅಂತ ಅಂದ್ಬಿಟ್ಟೆ.
ನೋ ನೋ, ತುಂಬಾ ಸ್ಪಷ್ಟವಾಗಿ ಹೇಳಿ ಅಶ್ವಿನ್.
ನೀವು ಒಂದು ಹೇಳಿ ನನಗೆ, ಗಾಂಧಿ ಕುಟುಂಬ ಎಲ್ಲಿ ಅವರು ಪವರ್ಗೆ ಪವರ್ ಹಂಗ್ರಿ ಆಗಿದ್ದಾರಾ, ಪ್ರೈಮ್ ಮಿನಿಸ್ಟರ್ಶಿಪ್ ತೊಗೊಂಡಿದ್ದಾರಾ, ಏನು ಮಾಡಿದ್ದಾರೆ ಹೇಳಿ ನೀವು? ಯಾವ ಥರ ಅವರು ಒಂದು ಪಕ್ಷ ಅವರು ಒಂದು ಪಕ್ಷನ ನಡೆಸ್ಕೊಂಡು ಅವ್ರ ಹೆಸರಲ್ಲಿ ಒಂದು ಪಕ್ಷ ನಡ್ಕೊಂಡು, it is the name which is going.
twenty years ಇಂದ
ಆಮೇಲೆ ಫಸ್ಟ್ ಫ್ಯಾಮ್ಲಿ ಅಂತ ಇವತ್ತು ನೀವು ಇಡೀ ಪ್ರಪಂಚದಲ್ಲಿ ಯಾರ್ದಾರು ಕೇಳಿದ್ರೆ ಇಂಡಿಯಾಲಿ ಫಸ್ಟ್ ಫ್ಯಾಮ್ಲಿ ಅಂತಂದ್ರೆ it will be Nehru family only.
ಏನು?
Sacrifice.
Nehru family first family ಅಂದ್ರೆ ಗಾಂಧಿ ಫ್ಯಾಮಿಲಿ.
ಇಲ್ಲ sir. Nehru family is the first family who encashed their sacrifices.
Yes, no whatever it is, if you want to ask, ನೀವು ದಯವಿಟ್ಟು ಇಡೀ ವರ್ಲ್ಡಲ್ಲಿ ಪ್ರಪಂಚದಲ್ಲಿ the first fam first family ಅಂತಂದ್ರೆ Gandhi
ಆದ್ರೆ ನಾನು ಹೇಳ್ತಾ ಇರೋದು ನೆಹರು ನೆಹರು ಆದ ನಂತರದಲ್ಲಿ for a very short period Shastri Shastriji ಆದ ನಂತರದಲ್ಲಿ for a long
Okay
family ಬಗ್ಗೆನೇ
period Indira Gandhi
madam
ಮಾತಾಡೋದು.
Indira Gandhi ನಂತರದಲ್ಲಿ ಒಂದ್ ಸ್ವಲ್ಪ ದಿನ ಬಂದಂತ ಮೊರಾರ್ಜಿ ದೇಸಾಯಿ, ಚರಣ್ ಸಿಂಗ್ ಎಲ್ಲ ಚಿಕ್ಕ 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 ಟರ್ಮ್ಗಳು.
Okay yes sir
ಆಮೇಲೆ ಬಂದಂತಹದ್ದು ಬಹಳ ದೊಡ್ಡ ಟರ್ಮ್ ನಾವು ಕಂಡಂತಹದ್ದು P V Narasimha Rao.
sir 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 ಇದಕ್ಕೆ ಸಂಬಂಧಪಟ್ಟ ಸರ್ ಇದಕ್ಕೆ ಸಂಬಂಧಪಟ್ಟಂಗೆ ನಾನು
ಅದಾದ್ಮೇಲಿಂದ ಮತ್ತೆ ಇದೆ.
But P V Narasimha Rao ಆದ ಮೇಲಿಂದ
ಇನ್ನಷ್ಟು ಮೇಡಮ್ yes
ಆಮೇಲೆ ಈಗಾದ್ರೂ ಅಷ್ಟೇ, ಈ ಹತ್ತು ವರ್ಷ
ಯಾರು ನಮ್ಮ
madam
ಸುಮ್ಮನೆ ನೋಡಕ್ಕಷ್ಟೇ ಮನಮೋಹನ್ ಸಿಂಗ್,
ನೆಹರು ಫ್ಯಾಮಿಲಿ ಯಾರು ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ
fine.
ನೋಡಕ್ Manmohan Singh, and it was Sonia who was
But ಏನು
ನೋಡಿ.
ruling.
Manmohan ಮನಮೋಹನ್ ಸಿಂಗ್ ಅಲ್ಲಿ ಹೇಳಿ ಸರ್,
Madhusudan G, ಒಂದು ನಿಮಿಷ ಒಂದು ನಿಮಿಷ ಮಧುಸೂದನ್ ಜಿ, ಸೋನಿಯಾ ಗಾಂಧಿ ನಾವು ಪ್ರೈಮ್ ಮಿನಿಸ್ಟರ್ ಮಾಡ್ತೀವಂತ ನಾವು ಓಡಾಟ ಮಾಡೋಕ್ಕೆ ಶುರು ಮಾಡಿದ್ರೆ ನಾವು ತಲೆ ಬೋಡ್ಸ್ಕೊಳ್ತೀವಿ, ನಾವು ಧರ್ಣಾ ಕೂತ್ಕೊಳ್ತೀವಿ, ನಾವು ಸತ್ತೋಗ್ತೀವಿ ಅಂತ ನೀವು ಅದು ಯಾಕೆ ಅಷ್ಟೊಂದು ಆ ಥರ ಥ್ರೆಟ್ ಅನ್ನೋದಿದೆ ನಿಮಗೆ?
ಧರಣಿ ಕೊಡ್ತೀವಿ.
ಇಲ್ಲ ಇಲ್ಲ, ನೀವೆಲ್ಲ
ಇಲ್ಲಿ ಇವ್ರಿಗೆ ದುಃಖ,
ಅಲ್ಲಲ್ಲ, ನೀವು ದಯವಿಟ್ಟು ಅವ್ರಿಗೊಂದು ಅವಕಾಶ ಕೊಡಿ,
ಅಲ್ರಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ಆ
ಅವ್ರಿಗೂ
ನಿಮಿಷ ಅಲ್ಲ ಒಂದ್
ವಿಷಯದಲ್ಲಿ ದುಃಖ ಆಗ್ಬೇಕಾಗಿದೆ.
ಒಂದು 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 ಅವಕಾಶ ಕೊಡಿ ಅವ್ರಿಗೂ.
ನಿಮಿಷ ಅಲ್ಲ ಅಲ್ಲ ಅಶ್ವಿನ್ ಅವರೇ,
ಸೋನಿಯಾ ಗಾಂಧಿ ಒಂದು ಪ್ರೈಮ್ ಮಿನಿಸ್ಟರ್ ಆಗಿ ಆಮೇಲೆ ಅವರು ಪರ್ಫಾರ್ಮ್ ಮಾಡಿಲ್ಲ ಅಂದಾಗೆ ನೀವು ಹೆಂಗ್ ಬೇಕಾದ್ರೆ
ಅಲ್ಲಲ್ಲ sir, ಈಗ
So ಅದೊಂದು ಅದು
ಮಾತಾಡ್ಕೋಬೋದು, ಏನ್
ಇನ್ನೊಂದು
ಅಶ್ವಿನ್ ಅವರೇ,
ಬೇಕಾದ್ರೆ.
ಅದು ಒಂದು
ಇನ್ನೊಂದು
ಅಲ್ಲ ಒಂದ್
ನೋಡ್ಬೇಕು ಅಂತ ಆಸೆ ಇದೆ
ಹೌದು
ನಿಮಿಷ ಒಂದ್ ನಿಮಿಷ
ಮನಮೋಹನ್ ಅಲ್ಲ
ಕಾಂಗ್ರೆಸ್ನವ್ರಿಗೆ.
ಹೌದು,
ಅಲ್ಲ,
ಅಲ್ಲ ಅಶ್ವಿನ್ ಅಲ್ಲ ಅಲ್ಲ ಒಂದ್
ಮನಮೋಹನ್ ಸಿಂಗ್ ಆಗಿರುವಂತ
ಆಸೆ ಇದೆ.
ಕಾಂಗ್ರೆಸ್
ನಿಮಿಷ ರಂಗಣ್ಣ, ಅಶ್ವಿನ್ ಅಶ್ವಿನ್
ಸಂದರ್ಭದಲ್ಲಿ, ಮನಮೋಹನ್ ಸಿಂಗ್
ಕಾಂಗ್ರೆಸ್ನವ್ರಿಗೆ
ಅವರೇ ಅಶ್ವಿನ್ ಅವರೇ ದಯಮಾಡಿ ನಮ್ಮನ್ನ ಮೂರ್ಖರನ್ನಾಗಿ ನಮ್ಮನ್ನ ಮೂರ್ಖರನ್ನಾಗಿ ಮಾಡುವಂತ ಪ್ರಯತ್ನ ಮಾಡಬೇಡಿ.
ಆಗಿರುವಂತ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಪ್ರಧಾನಿ ಆಗ್ಬೋದಾಗಿತ್ತು. ಯು ಪಿ ಎ ಒಂದು
ನಿಮಗೆ ಅವ್ರನ್ನ ಅಕಸ್ಮಾತ್ ಮಾಡಬೇಕು ಅಂತ ಅನ್ನೋದು ಇದ್ದಿದ್ರೆ ಇಂದಿರಾ ಗಾಂಧಿ ಅವರು ಇಡೀ ವಿರೋಧ ಪಕ್ಷವನ್ನ ಜೈಲ್ಗೆ ಹಾಕಿ ಅವರ ಅಧಿಕಾರವನ್ನು ಹಿಡಿದ್ರು. ಆ ಕಾರಣಕ್ಕೋಸ್ಕರ ಅವ್ರು ಏನೋ ತ್ಯಾಗ ಮಾಡಿದ್ರು, ಆ ಕಾರಣಕ್ಕೋಸ್ಕರ ಬಿಟ್ರು ಅಂತ ಅನ್ನುವಂಥದ್ದಲ್ಲ.
ಖಂಡಿತ ಅದು ತ್ಯಾಗನೇ ಅದು.
ಅವ್ರಿಗೆ ಆ ಸಮಯದಲ್ಲಿ ಅವರು ಇಟಾಲಿಯನ್ ನ್ಯಾಷನಲ್ ನ್ಯಾಷನಾಲಿಟಿಯನ್ನು ಉಳಿಸ್ಕೊಂಡಿದ್ರು, ಇಲ್ಲೂ ನ್ಯಾಷನಾಲಿಟಿ ಇಟ್ಕೊಂಡಿದ್ರು.
okay
There was a dual nationality.
ಆಮೇಲೆ
yes
ಅಂತ ಡ್ಯುಯಲ್ ನ್ಯಾಷನಾಲಿಟಿ ಇಟ್ಕೊಂಡಿರುವಂತ ವ್ಯಕ್ತಿ
ಆಗ್ಬೋದಾಗಿತ್ತಲ್ಲ, ಯು ಪಿ ಎ ಒಂದಲ್ಲಿ ಆಗ್ಬೋದಾಗಿತ್ತು, U
One one one
ಈ ದೇಶದ ಪ್ರಧಾನಮಂತ್ರಿ
P A second ಅಲ್ಲಿ
one sir
ಆಗಕ್ಕೆ ಅವಕಾಶ ಇರಲಿಲ್ಲ.
ಆಗ್ಬೋದಾಗಿತ್ತು
There was a bar in the Supreme Court.
sir Madhu Madhusudan ji Madhusudan ji the same Supreme Court has said she is a citizen of the India.
ಆ family of India,
Yes,
Same Supreme Court.
same Supreme
So
ಆದ್ರೆ prime Minister
Court.
how you ಯಾಕೆ ಯಾಕೆ ಯಾಕೆ
ಆಗಕ್ಕೆ ಅವಕಾಶ ಇರಲಿಲ್ಲ.
ಇಲ್ಲ ಇಲ್ಲ
okay
ಯಾವ ಸುಪ್ರೀಂ ಕೋರ್ಟ್ ಹೇಳಲಿಲ್ಲ ಪ್ರೈಮ್ ಮಿನಿಸ್ಟರ್
ಸರ್ ಸರ್ ಒಂದ್
yes yes
ಆಗ್ಬಾರ್ದು ಅಂತ ಹೇಳಿ?
ಒಂದೇ clarification, U P A second ಅಲ್ಲಿ ಇವ್ರು ಮೈ ನಮ್ಮ ಯಾರು ರಾಹುಲ್ ಗಾಂಧಿನೇ ಪ್ರಧಾನಿಗಳು ಆಗ್ಬೇಕಂದಿದ್ರೆ ಆಗ್ತಾ ಇರ್ಲಿಲ್ವಾ?
ಹಾಗಾದ್ರೆ madam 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 ಹ್ಮ್
ಆಗ್ಬೋದಿತ್ತು.
ಆಗ್ಬೋದಾಗಿತ್ತು.
ಇಲ್ಲ ನಿಮಗೆ ಅಲ್ಲ ಅಲ್ಲ,
ಆಫ್ಟರ್ ನರಸಿಂಹರಾವ್
ಅದೊಂದು ಆಸೆ
ಅದು ಬುದ್ಧಿವಂತಿಕೆ,
ಎಸ್, ಯಾಕಾಗ್ಬೋದು, ಆಗ್ಬೋದಾಗಿತ್ತು.
ಈಡೇರಬೇಕಾಗಿತ್ತು.
ಅದೊಂದು ಮಾಡಬೇಕಾಗಿತ್ತು,
ನಾವೆಲ್ಲ ಅನ್ಕೊಂಡ್ವಿ ನಾವ್
ಹಾ
ಅದೊಂದು ಮಾಡಬೇಕಾಗಿತ್ತು.
ಮಾಡ್ಬೇಕಾಗಿತ್ತು ಅಂತ.
ನಾವು we wanted that.
S ಎಸ್ ಇದಕ್ಕೆ ಇದಕ್ಕೆ
ಮತ್ತೆ
ನೀವು
ಸಂಬಂಧ ಇದಕ್ಕೆ
ಹಾ ಆ ಫ್ಯಾಮಿಲಿ ಸ್ಟಿಕ್ ಆನ್ ಅಂತಿರಲ್ಲ ಅವರ ಒಂದು,
ಯಾವತ್ತು ಮನಮೋಹನ್ ಮನಮೋಹನ್ ಸಿಂಗ್ ಅವರ ಆದೇಶವನ್ನು ಹರಿದು ಎಸ್ತ್ರಲ್ಲ, ಅವತ್ತೇ ನೀವು
ಓಕೆ
ಬಟ್ ಯಾವ್ದಕ್ಕೆ ಯಾವ ವಿಷಯ ಕರೆದ್ರು, ಯಾವ ವಿಷಯ ಕರೆದ್ರು?
ಕೂತ್ಕೋಬೇಕಾಗಿತ್ತು. ಯಾಕೆ ಕೂತ್ಕೊಳ್ಳಿಲ್ಲ?
ಯಾ ಯಾವ ವಿಷಯಕ್ಕಾದ್ರೂ ಹಾಗಾದ್ರೆ ಪ್ರಧಾನಮಂತ್ರಿಗಳು ಹರಿದು ಬಿಸಾಕ್ಬೋದಾ ಮೇಡಮ್?
ಲೋಕಲ್ ಬಿಲ್ಲು. ಹೌದು, ಆಗಲ್ಲ ಆಗಲ್ಲ ಅಂದ್ರೆ ಇವತ್ತು ನೋಡಿ, ಯಾವತ್ತು ದೊಡ್ಡ what is the ಇದನ್ನು ಸರ್ಕಮ್ಸ್ಟೆನ್ಸಸ್ ಏನಿತ್ತು, what was the contemporary
ನೀವು ಹಾಗಾದ್ರೆ ಪ್ರಧಾನಮಂತ್ರಿಗಿಂತ Manmohan Singh
madam
situation that ಆಗಲ್ಲ,
ಅವರಿಗಿಂತ ರಾಹುಲ್ ಗಾಂಧಿ ದೊಡ್ಡವರು ಹಾಗಾದ್ರೆ?
ಮೇಡಮ್ ಮೇಡಮ್ ಒಂದು ನಿಮಿಷ, ಮೇಡಮ್ ಒಂದು ನಿಮಿಷ.
ಪ್ಲೀಸ್
ಅವತ್ತು ಹರಿದ್ರು ಅಂತ ಇವ್ರಿಗೆ ಬೇಜಾರು, ಹರಿದಿಲ್ಲ ಅಂದಿದ್ರೆ ಇವತ್ತು ಜೈಲಲ್ಲಿ ಆಗ್ಲಿ
ಬೇಜಾರು. ಹಾ, ಲೋಕಪಾಲ್
ಯಾಕೆ sir
ಲಾಲು ಪ್ರಸಾದ್ ಆಗ್ಲಿ ಯಾರು ಜೈಲ್ಗೆ
ಜೈಲ್ಗೆ ಹೋಗ್ತಾನೆ
sir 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 sir
ಹೋಗ್ತಿರ್ಲಿಲ್ಲ,
ಇರ್ಲಿಲ್ಲ.
sir ನೀವು
ಯಾರು ಜೈಲ್ಗೆ ಹೋಗ್ತಿ ಒಂದು ಒಳ್ಳೇದು
ನಾವು
ಅಲ್ಲಲ್ಲ
ಮಾಡ್ತಾರೆ.
ಹೇಳಿಲ್ಲ, we are practising it, we are practising it.
ಅಲ್ಲಲ್ಲ ಒಂದು ಅಲ್ಲ ಬಂದೆ ಮೇಡಮ್ ಬಂದೆ ಮೇಡಮ್ ಬಂದೆ ಮೇಡಮ್ ಬಂದೆ. ಅಲ್ಲ, ನೀವು ಕೂಡ ಕಮಿಟಿಲಿದ್ರಿ ಸ್ವಾಮಿ, ತಂದೆ ಸರ್ ತಾಯಿ ಮಗ ಕಮಿಟಿಲಿದ್ರಿ.
ಹಾ
ಹತ್ತಾರು ಮೀಟಿಂಗ್ಗಳಾಗಿದೆ. ಮೀಟಿಂಗ್ಗಳಾದಂಥ ಸಂದರ್ಭದಲ್ಲಿ ಜ್ಞಾನೋದಯ ಆಗಿರ್ಲಿಲ್ವಾ?
ಹೌದು, ಅದಿತ್ತು. ಬಟ್ ಬಟ್ ನೋಡಿ, ಬಟ್ ಬಟ್
ಪ್ರಧಾನಮಂತ್ರಿಗಳು ಘೋಷಣೆ ಮಾಡಾದ್ಮೇಲೆ ಪತ್ರಿಕಾಗೋಷ್ಠಿಯಲ್ಲಿ ಯಾರೋ ಯಾರೋ ಮಾಡ್ತಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಬಂದು ಹರಿದು ಹರಿದು ಬಿಸಾಕದ?
ಅದು ಪಾಪ ಅವ್ರು ಅಮೆರಿಕದಲ್ಲಿದ್ದಾಗ,
ಅಲ್ಲ, ಅರ್ಧ B at least ಏನೋ ಒಂದು
What is this?
ಅದು
ಮಾಡಿದ್ರಲ್ಲ,
Yes
ಅಮೆರಿಕದಲ್ಲಿದ್ದಾಗ
ಅಲ್ಲಲ್ಲ,
yes ಇದಕ್ಕೆ ಇದಕ್ಕೆ
ಮಾಡಿಲ್ಲ ಅಂದ್ರೆ
ಆರ್ ಟಿ ಇ ಆಗಿರ್ಬೋದು, ಆರ್ ಟಿ I ಆಗ್ಬೋದು, land
ಇದಕ್ಕೆ ಸಂಬಂಧಪಟ್ಟಾಗ ಇನ್ನಷ್ಟು ನಾನು ಬಂದೆ ಮೇಡಮ್ ಬಂದೆ ಮೇಡಮ್
ಹೋಗ್ಲಿ, ಅಷ್ಟೆಲ್ಲ ತಂದಿದ್ರು
acquisition, it is a
ಬಂದೆ ಬಂದೆ
ಅವರೆಲ್ಲ.
trained Child of Rahul ji.
ಬಂದೆ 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 Madam ಬಂದೆ ಇದಕ್ಕೆ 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 ಬಂದೆ ಇದಕ್ಕೆ ಸಂಬಂಧ ಫೈನ್ Fine ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಚರ್ಚೆ ಮಾಡ್ತೀನಿ.
ಇದು ನರ್ಮ ಹೌದು, ಈ supported that bills.
ಪ್ರಿಯಾಂಕಾ ಲಾವೋ ಕಾಂಗ್ರೆಸ್ ಬಚಾವೋ ಚರ್ಚೆ ಮುಂದುವರಿಯುತ್ತೆ. ಅದಕ್ಕಿಂತ ಮೊದಲು ಶಾರ್ಟ್ ಬ್ರೇಕ್.